ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ದೇವನಹಳ್ಳಿ ತಾಲೂಕಿನ ಕೊಡಗುರ್ಕಿ ಗ್ರಾಮದ ಮಾರ್ಗವಾಗಿ ಕಲ್ಲು ದಿಮ್ಮಿ ಮತ್ತು ಜಲ್ಲಿ ಸರಕು ಸಾಗಾಣಿಕೆ ಮಾಡುವ ಲಾರಿಗಳನ್ನು ತಡೆದು ಪ್ರತಿಭಟಿಸಿದ ಗ್ರಾಮದ ಮುಖಂಡ ಕೆವಿ ಮಂಜುನಾಥ್ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು, ನೂರ ಮೂವತ್ತರಲ್ಲಿ ಗಣಿಗಾರಿಕೆ ನಡೆಸಲು ಕೆಲವು ಗಣಿ ಮಾಲೀಕರು ಅರ್ಜಿಗಳನ್ನು ಹಾಕಿದ್ದಾರೆ. ಅಧಿಕಾರಿಗಳು ಪರವಾನಗಿ ನೀಡಿದ್ದಾರೆ. ಆದರೆ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರುವ ನೈಸರ್ಗಿಕ ಬೆಟ್ಟವನ್ನು ಹಾಳುಗೆಡವಿ ಪರಿಸರ ನಾಶಕ್ಕೆ ಕಾರಣವಾಗುತ್ತದೆ. ಕೂಡಲೇ ಇದನ್ನು ವಾಪಸ್ಸು ಪಡೆಯಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ನಮ್ಮ ಊರಿನ ಹತ್ರ ಬರೀ ಐನೂರು ಅಡಿ ಇರೋ ಹತ್ರ ಅಲ್ಲಿ ಸರ್ವೆ ನಂಬರ್ ನೂರ ನಲವತ್ತೊಂಬತ್ತು, ನೂರ ಇಪ್ಪತ್ತೊಂಬತ್ತು ಮತ್ತು ಇನ್ನೂರ ಹದಿನೇಳು ಸರ್ವೆ ನಂಬರ್ಗಳಲ್ಲಿ ಏನು ನೂರ ಹತ್ತರಲ್ಲಿ ಇವತ್ತು ಯಾರು ಗಣಿಗಾರಿಕೆ ನಡೆಸ್ಕೊಂಡು ಇದ್ದಾರೆ ಮಾಲೀಕರು ಮಾಲೀಕರು ಅಲ್ಲಿ ಅರ್ಜಿಗಳು ಹಾಕೊಂಡು ಅವ್ರಿಗೆ ಪರವಾನಗಿ ಬೇಕು ಅಂತೇಳಿ ರಾಯಲ್ಟಿ ಕಟ್ಕೊಂಡು ಗಣಿಗಾರಿಕೆಗೆ ಗಣಿಗಾರಿಕೆ ಮತ್ತು ಭೂವಿಜ್ಞಾನ ಇಲಾಖೆಗೆ ಅನುಮತಿಗೋಸ್ಕರ ಹಾಕಿದ್ದಾರೆ. ಇಲ್ಲಿ ಪರಿಸರ ಏನಾಗಬೇಕು, ಇಲ್ಲಿ ಬಡಬಗರು ನಡೆಯ ಹೋಗುವಂಥ ರಸ್ತೆ.
ಸ್ಥಳಕ್ಕೆ ವಿಶ್ವನಾಥಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಲು ಮುಂದಾಗಿ ಕೆಲ ಲಾರಿಗಳನ್ನು ಕಳುಹಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಸಭೆ ಕರೆಯಲು ತೀರ್ಮಾನಕ್ಕೆ ಬಂದರು. Haider Sab, E news TV, Devanahalli.